ಶಿವ ಮತ್ತು ಪಾರ್ವತಿಯ ಕಥೆಯು ಶಿವನ ಮತ್ತೊಬ್ಬ ಪತ್ನಿಯಾದ sathidevi ಯ ಅಂತ್ಯದೊಂದಿಗೆ ಆರಂಭವಾಗುತ್ತೆ. ಅಂದರೆ sathidevi ಯ ಅಂತ್ಯ ನಂತರ ಪಾರ್ವತಿ ದೇವಿಯು ಶಿವನಿಗೆ ಹೇಗೆ ಪತಿಯಾದಳು? ಖಂಡಿತ ಈ ಕತೆ ಕೇಳಿದರೆ ತುಂಬ ರೋಮಾಂಚನ ಆಗುತ್ತೆ. ಯಾಕಂದರೆ ಈ ಕಥೆಯಲ್ಲಿ ಒಂದು ಹೆಣ್ಣಿನ ತ್ಯಾಗ, ಭಕ್ತಿ, ಶ್ರದ್ಧೆ, ತ್ಯಾಗ, ಭಕ್ತಿ, ಶ್ರದ್ಧೆಯಿಂದ ಎಂಥದೇ ಕಾರ್ಯವೂ ಸಹ ಅಸಾಧ್ಯವಲ್ಲ ಅಂಥೇಳಿ ಈ ಕಥೆಯಿಂದ ನಮಗೆ ತಿಳಿದು ಬರುತ್ತೆ. ಹಾಗಾದರೆ ಈ sathidevi ಯಾರು? sathidevi ಯು ರಾಜ ದಕ್ಷನ ಮಗಳಾಗಿದ್ದು ಇವಳು ಶಿವನನ್ನು ಮದುವೆಯಾಗಿರುತ್ತಾಳೆ. ಆದರೆ ರಾಜ ದಕ್ಷನಿಗೆ ಶಿವನನ್ನು ಕಂಡರೆ ಆಗುತ್ತಿರಲಿಲ್ಲ. ಇದೇ ಸಮಯದಲ್ಲಿ ರಾಜ ದಕ್ಷನು ತನ್ನ ಅರಮನೆಯಲ್ಲಿ ಒಂದು ಯಜ್ಞವನ್ನು ಏರ್ಪಡಿಸುತ್ತಾನೆ. ಆ ಯಜ್ಞದಲ್ಲಿ ಎಲ್ಲ ದೇವರುಗಳು ಸಹ ಆಹ್ವಾನ ನೀಡಿರುತ್ತಾನೆ. ಆದರೆ ಶಿವನಿಗೆ ಮಾತ್ರ ಆಹ್ವಾನ ಇರಲಿಲ್ಲ. ಇದರಿಂದಾಗಿ ನೊಂದ sathidevi ಯು ಅದೇ ಯಜ್ಞಕ್ಕೆ ಆಹುತಿಯಾಗಿ ತನ್ನನ್ನು ಸಮರ್ಪಣೆ ಮಾಡಿಕೊಳ್ಳುತ್ತಾಳೆ. ಇದನ್ನು ಅರಿತ ಶಿವನು ಬಹಳ ಕ್ರೋಧಗೊಂಡು ಅಲ್ಲಿಯ ಯಜ್ಞವನ್ನೆಲ್ಲ ಸಂಪೂರ್ಣ ಭಸ್ಮ ಮಾಡಿ ತುಂಬ ದುಃಖಿತನಾಗುತ್ತಾನೆ. ಏಕೆಂದರೆ ಶಿವನು ಮಾತಾ sathidevi ಯನ್ನು ತುಂಬ ಪ್ರೀತಿಸುತ್ತಿರುತ್ತಾನೆ. ಈ ಘಟನೆ ನಂತರ ಶಿವನು ಮಹಾ ತಪಸ್ಸಿನಲ್ಲಿ ನಿರತನಾಗುತ್ತಾನೆ. ಆಗ ದೇವಾನು ದೇವತೆಗಳಿಗೆಲ್ಲ ಚಿಂತೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಶಿವನೇ ಸೃಷ್ಟಿಯ ಮೂಲ, ಸೃಷ್ಟಿಯ ಸಂಚಾಲಕ. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಮಾತಾ sathidevi ಯು ಹಿಮಾಲಯ ರಾಜನಾದ ದಕ್ಷನ ಮಗಳಾಗಿ ಜನಿಸುತ್ತಾಳೆ ಮತ್ತು ಪಾರ್ವತಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗುತ್ತಾಳೆ. ಹುಟ್ಟಿನಿಂದಲೇ ಪಾರ್ವತಿ ದೇವಿಯು ಶಿವನ ಮಹಾನ್ ಭಕ್ತೆಯಾಗಿರುತ್ತಾಳೆ ಮತ್ತು ತನ್ನ ಪೂರ್ವಜನ್ಮದ ಬಗ್ಗೆ ಋಷಿಮುನಿಗಳಿಂದ ತಿಳಿದುಕೊಳ್ಳುತ್ತಾಳೆ. ತಾನು ಶಿವನ ಪತ್ನಿಯಾಗಿದ್ದೇನೆಂದು ತಿಳಿದುಕೊಳ್ಳುತ್ತಾಳೆ. ಇದರಿಂದಾಗಿ ತಾನೂ ಸಹ ಶಿವನನ್ನು ವರಿಸಬೇಕೆಂದು ಘೋರ ತಪಸ್ಸು ಮಾಡಲು ಘೋರ ಅರಣ್ಯಕ್ಕೆ ತೆರಳುತ್ತಾಳೆ. ಆ ಅರಣ್ಯದಲ್ಲಿ ಕೇವಲ ಗಾಳಿಯನ್ನು ಸೇವಿಸಿ ಹಲವಾರು ವರ್ಷಗಳ ಕಾಲ ತಪಸ್ಸಿನಲ್ಲಿ ನಿರತಳಾಗಿರುತ್ತಾಳೆ. ಹೀಗೆ ತಪಸ್ಸಿನಲ್ಲಿ ನಿರತಳಾಗಿದ್ದಾಗ ದೇವಾದಿ ದೇವತೆಗಳು ಸಹ ಇವರನ್ನು ಹರಸಿ ಆದಷ್ಟು ಬೇಗನೆ ಶಿವನೊಂದಿಗೆ ವಿವಾಹವಾಗುವಂತೆ ಹರಸುತ್ತಾರೆ. ಆದರೆ ಶಿವ ಮಾತ್ರ ಇದೇ ಸಮಯದಲ್ಲಿ ತಾನು ಘೋರ ತಪಸ್ಸಿನಲ್ಲೇ ನಿರತನಾಗಿರುತ್ತಾನೆ. ಶಿವನ ಈ ತಪಸ್ಸನ್ನು ಭಂಗ ಮಾಡೋಕ್ಕೋಸ್ಕರ ದೇವಾದಿ ದೇವತೆಗಳು ಒಂದು ತಂತ್ರವನ್ನು ರೂಪಿಸ್ತಾರೆ. ಯಾಕಂದರೆ ಶಿವನೇ ಸೃಷ್ಟಿಯ ಮೂಲ. ಆದ್ದರಿಂದ ಈ ಶಿವನ ತಪಸ್ಸನ್ನು ಭಂಗಗೊಳಿಸೋಕ್ಕೋಸ್ಕರ ಒಬ್ಬ ಕಾಮದೇವನನ್ನು ಶಿವನು ತಪಸ್ಸು ಮಾಡುವ ಸ್ಥಳಕ್ಕೆ ಕಳಿಸುತ್ತಾರೆ. ಕಾಮದೇವನು ಶಿವನ ತಪಸ್ಸನ್ನು ಭಂಗ ಮಾಡಲು ತನ್ನ ಕಾಮಬಾಣವನ್ನು ಬಿಟ್ಟಾಗ ಶಿವನು ಅತ್ಯುಗ್ರನಾಗಿ ತನ್ನ ಮೂರನೇ ಕಣ್ಣನ್ನು ತೆಗೆದು ಕಾಮದೇವನನ್ನು ಅಲ್ಲೇ ಸುಟ್ಟು ಭಸ್ಮ ಮಾಡುತ್ತಾನೆ.
ಶಿವನ ಈ ಉಗ್ರ ರೂಪವನ್ನು ಕಂಡು ದೇವಾದಿ ದೇವತೆಗಳೆಲ್ಲ ಬೆಚ್ಚಿ ಬೀಳುತ್ತಾರೆ. ಆದರೆ ಮಾತೆ ಪಾರ್ವತಿ ಮಾತ್ರ ತನ್ನ ತಪಸ್ಸಿನಲ್ಲಿ ನಿರತಳಾಗಿರುತ್ತಾಳೆ. ಇವಳ ಭಕ್ತಿಯಿಂದ ಪ್ರಸನ್ನನಾದ ಶಿವನು ಇವಳ ಭಕ್ತಿಯನ್ನು ಪರೀಕ್ಷಿಸಲೆಂದು ಬ್ರಾಹ್ಮಣ ವೇಷಧಾರಿಯಾಗಿ ಇವಳ ಮುಂದೆ ಪ್ರತ್ಯಕ್ಷನಾಗುತ್ತಾನೆ ಮತ್ತು ಮಾತೆ ಪಾರ್ವತಿಗೆ ಕೇಳುತ್ತಾನೆ, ಮಗಳೇ, ನೀನು ಯಾರ ಕುರಿತು ತಪಸ್ಸು ಮಾಡುತ್ತಿರುವೆ ಎಂದು. ಹಾಗೆ ಮಾತೆ ಪಾರ್ವತಿ ಹೇಳುತ್ತಾಳೆ, ನಾನು ಶಿವನ ಕುರಿತು ತಪಸ್ಸು ಮಾಡುತ್ತಿದ್ದು ಶಿವನನ್ನು ತನ್ನ ಪತಿಯನ್ನಾಗಿ ಸ್ವೀಕರಿಸಲು ತಪಸ್ಸು ಮಾಡುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಆಗ ಶಿವನು ಮರುಪ್ರಶ್ನೆ ಕೇಳುತ್ತಾನೆ, ಶಿವನಾದರೂ ಸರ್ಪಧಾರಣೆಯಾಗಿದ್ದು, ಜಟಾಧಾರಿಯಾಗಿದ್ದು, ಸ್ಮಶಾನ ಕಾಯುವವನಾಗಿದ್ದಾನೆ, ಮೈಯೆಲ್ಲ ವಿಭೂತಿ ಧರಿಸಿದ್ದಾನೆ ಎಂದು ಹೇಳುತ್ತಾಳೆ. ಆಗ ಮಾತೆ ಪಾರ್ವತಿ ದೇವಿ ಹೇಳುತ್ತಾಳೆ, ಶಿವನು ಸ್ಮಶಾನಧಾರಿಯಾದರೆ ನಾನು ಸಹ ಅವನೊಂದಿಗೆ ಸ್ಮಶಾನದಲ್ಲೇ ಇರುವೆ, ಅವನು ವಿಭೂತಿಧಾರಿಯಾದರೆ ನಾನು ಸಹ ವಿಭೂತಿಯನ್ನು ಧರಿಸುತ್ತೇನೆ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿದ ಶಿವನು ತುಂಬ ಪ್ರಸನ್ನನಾಗಿ ತನ್ನ ನಿಜ ರೂಪವನ್ನು ಪಾರ್ವತಿ ದೇವಿಗೆ ತೋರಿಸುತ್ತಾನೆ ಮತ್ತು ಪಾರ್ವತಿ ದೇವಿಯೊಂದಿಗೆ ವಿವಾಹವಾಗಲು ನಿರ್ಧರಿಸುತ್ತಾನೆ. ನಂತರ ಇಡೀ ಬ್ರಹ್ಮಾಂಡವೇ ಶಿವಪಾರ್ವತಿಯರ ಈ ಮದುವೆ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತದೆ. ಮದುವೆ ನಂತರ ಶಿವದೇವರು ಕೈಯಲ್ಲಿ ತ್ರಿಶೂಲ, ತಲೆಯಲ್ಲಿ ನಾಗ, ಮೈಯಲ್ಲಿ ವಿಭೂತಿ ಮತ್ತು ನಂದಿ ಸವಾರನಾಗಿ ಕಂಗೊಳಿಸುತ್ತಿರುತ್ತಾರೆ. ಈ ವೇಷವನ್ನು ಕಂಡಂಥ ಪಾರ್ವತಿ ದೇವಿಯರ ತಂದೆ ತಾಯಿಗೆ ದುಃಖವಾಗುತ್ತದೆ. ಯಾಕಂದರೆ ಅವರು ತನ್ನ ಮಗಳನ್ನು ಯಾವುದಾದರೂ ಒಬ್ಬ ಸುಂದರ ರಾಜಕುಮಾರನೊಂದಿಗೆ ಮದುವೆ ಮಾಡಬೇಕೆಂದು ನಿಶ್ಚಯಿಸುತ್ತಾರೆ. ಆದರೆ ಪಾರ್ವತಿ ದೇವಿಗೆ ಗೊತ್ತಿರುತ್ತದೆ, ಶಿವನ ಈ ರೂಪವು ಅದು ಶಿವನ ನಿಜ ರೂಪವಲ್ಲ, ಇದು ಶಿವನ ಕೇವಲ ಆಧ್ಯಾತ್ಮಿಕ ರೂಪ, ಶಿವನ ಭೌತಿಕ ರೂಪ ಇದಲ್ಲ ಎಂದು. ಈ ಮದುವೆಯಲ್ಲಿ ಬ್ರಹ್ಮ, ವಿಷ್ಣು ಮೊದಲಾದ ದೇವತೆಗಳೆಲ್ಲ ಪಾಲ್ಗೊಳ್ಳುತ್ತಾರೆ. ಮಾತ್ರವಲ್ಲ, ಸ್ವತಃ ವಿಷ್ಣು ದೇವನೇ ಮುಂದೆ ನಿಂತು ಪಾರ್ವತಿ ಮತ್ತು ಶಿವರ ಮದುವೆಯನ್ನು ಮಾಡಿಸುತ್ತಾರೆ. ಹೀಗೆ ಈ ವಿಶ್ವದಲ್ಲಿ ಶಿವ ಮತ್ತು ಒಂದು ಮಹಾನ್ ಪವಿತ್ರ ಶಕ್ತಿಯ ಮಿಲನವಾಗಿ ಶಿವ ಪಾರ್ವತಿಯರ ಮದುವೆಯು ನೆರವೇರುತ್ತದೆ.